ಕಮಿಷನರ್ ಆಗಿದ್ದ ಮೋಹನ್ ಲಾಲ್ ಅವರಿಗೆ ಬೇರೆಯ ಜಿಲ್ಲೆಗೆ ವರ್ಗಾವಣೆಯಾಗಿತ್ತು. ಅವರ ತಂದೆ ತಾಯಿ ಅವರ ಸ್ವಂತ ಊರಿನಲ್ಲಿ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಮೋಹನ್ ಲಾಲ್ ಅವರು ಕಮಿಷನರ್ ಆಗಿದ್ದರೂ ಕೂಡ ಸ್ವಲ್ಪ ಅಹಂಕಾರವಾಗಲಿ ಅಥವಾ ದೊಡ್ಡ ಹುದ್ದೆಯಲ್ಲಿದ್ದೇನೆಂಬ ಜಂಬವಾಗಲಿ ಅವರಿಗೆ ಇರಲಿಲ್ಲ. ಅವರು ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿದ್ದರು. ಸರಳ ಜೀವನ ನಡೆಸಲು ಇಷ್ಟಪಡುತ್ತಿದ್ದರು. ರಜಾ ಸಿಕ್ಕಾಗೆಲ್ಲ ಮೋಹನ್ ಲಾಲ್ ರವರು ತಂದೆ ತಾಯಿ ಬಳಿ ಬಂದು ಅವರ ಸೇವೆ ಮಾಡಿ ಮತ್ತೆ ರಜಾ ಮುಗಿಯುತ್ತಿದ್ದಂತೆ ಅವರ ಡ್ಯೂಟಿಗೆ ಹಾಜರಾಗುತ್ತಿದ್ದರು. ಈ ಬಾರಿ ದಸರಾ ರಜೆಗೆ ಬಂದಿದ್ದ ಮೋಹನ್ ಸರ್ ಮನೆಗೆ ಬಂದಿದ್ದರು. ಅಲ್ಲಿಂದ ಅವರು ಯಾವುದೋ ಕೆಲಸದ ಮೇಲೆ ಸಿಟಿಗೆ ಪ್ರಯಾಣ ಮಾಡುತ್ತಿದ್ದರು. ಆಗ ದಾರಿ ಮಧ್ಯದಲ್ಲಿ ಒಂದು ಚೆಕ್ ಪೋಸ್ಟ್ ಬಂದಿತು. ಅಲ್ಲಿ ಮೋಹನ್ ಲಾಲ್ ಅವರು ಕುಳಿತು ಚಲಿಸುತ್ತಿದ್ದ ಆಟೋವನ್ನು ಪೊಲೀಸರು ತಡೆದರು ಮತ್ತು ಆಟೋದವನ ಬಳಿ ಬಂದು ಹಣ ಕೊಡುವಂತೆ ಧಮಕಿ ಹಾಕಿದರು ಮತ್ತು ಲಂಚ ಕೇಳತೊಡಗಿದರು. ಪೊಲೀಸಿನವನು ಹೇಳಿದನು, ನಿನ್ನ ಬಳಿ ಗಾಡಿಯ ಇನ್ಶೂರೆನ್ಸ್ ಇಲ್ಲ, ನಿನ್ನ ಬಳಿ ಪೊಲ್ಯೂಷನ್ಸ್ ಪೇಪರ್ ಇಲ್ಲ, ನಿನ್ನ ಗಾಡಿಯ ಹೆಸರಿನಲ್ಲಿ ಚಲನ್ ಈಗಲೇ ಹರಿಯುತ್ತೇನೆ ಎಂದು ಹೇಳಿದ. ಆಗ ಆಟೋ ಡ್ರೈವರ್ ಹೇಳಿದ, ಸಾಹೇಬ್ರೆ, ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ನಾನು ಈ ರೀತಿ ತಪ್ಪನ್ನು ಮಾಡುವುದಿಲ್ಲ. ನನ್ನ ಬಳಿ ಗಾಡಿ ಓಡಿಸಲು ಬೇಕಾದ ಎಲ್ಲ ಕಾಗದ ಪತ್ರಗಳಿವೆ, ಆದರೆ ಈಗ ಪತ್ರಗಳನ್ನು ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ ಎಂದು ಹೇಳಿದ. ಆಗ ಪೊಲೀಸ್ ಹೇಳಿದ, ಇಲ್ಲ, ನಾನು ನಿನ್ನ ಹೆಸರಿನಲ್ಲಿ ಚಲನ್ ಹರಿದೇ ಹರಿಯುತ್ತೇನೆ, ಏಕೆಂದರೆ ಈಗ ನಿನ್ನ ಬಳಿ ಯಾವುದೇ ಡಾಕ್ಯುಮೆಂಟ್ ಪೇಪರ್ಸ್ ಇಲ್ಲ, ಅದಕ್ಕೆ ನೀನು ಈಗ ದಂಡ ಕಟ್ಟಬೇಕು, ಇಲ್ಲ ನನಗೆ ಒಂದು ಸಾವಿರ ರೂಪಾಯಿ ನೀಡಬೇಕು, ಹಣ ನೀಡಿದ್ದಲ್ಲಿ ನಾನು ನಿನ್ನ ಮೇಲೆ ಚಲನ್ ಹರಿಯುವುದಿಲ್ಲ ಎಂದು ಹೇಳಿದರು. ಸಾಹೇಬ್ರೆ, ನಾನು ಈಗಷ್ಟೇ ಮನೆಯಿಂದ ಹೊರಟು ಬಂದಿದ್ದೇನೆ, ಈ ದಿನ ಇನ್ನೂ ನಾನು ಒಂದು ರೂಪಾಯಿ ಸಂಪಾದನೆ ಮಾಡಿಲ್ಲ ಎಂದ ಮೇಲೆ ನಾನು ಎಲ್ಲಿಂದ ನಿಮಗೆ ಹಣ ನೀಡಲಿ? ಇಲ್ಲಿಯವರೆಗೆ ನಾನು ನೂರು ರೂಪಾಯಿ ಮಾತ್ರ ಸಂಪಾದನೆ ಮಾಡಿದ್ದೇನೆ ಅಷ್ಟೇ, ಅದು ಕೂಡ ಈಗ ಆಟೋದಲ್ಲಿರುವವರು ಕೊಟ್ಟರೆ ಮಾತ್ರ. ನಿನ್ನೆ ನೀನು ಸಂಪಾದನೆ ಮಾಡಿದ್ದೀಯಲ್ಲವೇ ಎಂದು ಪೊಲೀಸ್ ಕೇಳಿದ. ಆ ಹಣ ನಿನ್ನ ಬಳಿ ಇದ್ದೇ ಇರುತ್ತದೆ, ಅದನ್ನೇ ತೆಗೆದುಕೊಡು ಎಂದು ಕೇಳಿದಾಗ ಡ್ರೈವರ್ ಹೇಳಿದ, ಸರ್, ನಾನು ಅದನ್ನು ನಿನ್ನೆಯೇ ಖರ್ಚು ಮಾಡಿಬಿಟ್ಟೆ, ನನ್ನ ಬಳಿ ಈಗ ಹಣವಿಲ್ಲ, ನೀವು ನನ್ನನ್ನು ಕ್ಷಮಿಸಿಬಿಡಿ, ನಾನು ಮತ್ತೊಮ್ಮೆ ಇಂಥ ತಪ್ಪು ಮಾಡುವುದಿಲ್ಲ, ನಾನು ಯಾವಾಗಲೂ ನನ್ನ ಬಳಿ ಕಾಗದ ಪತ್ರವನ್ನು ಇಟ್ಟುಕೊಂಡೇ ಆಟೋ ಓಡಿಸುತ್ತೇನೆ. ಆಗ ಆಟೋದಲ್ಲಿ ಹಿಂದೆ ಕುಳಿತಿದ್ದ ಕಮಿಷನರ್ ಸರ್ ಇದೆಲ್ಲವನ್ನು ಸುಮ್ಮನೆ ನೋಡುತ್ತಿದ್ದರು ಮತ್ತು ಆಟೋ ಡ್ರೈವರ್ನ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದರು. ಈಗ ಪೊಲೀಸ್ ಪೇದೆಯು ಆಟೋದವನ ಮೇಲೆ ತನ್ನ ಅಧಿಕಾರವನ್ನು ಚಲಾಯಿಸಲು ಶುರು ಮಾಡಿದನು ಮತ್ತು ಅವಾಚ್ಯ ಶಬ್ದಗಳಿಂದ ಆಟೋ ಡ್ರೈವರ್ಗೆ ಬೈಯಲು ಶುರು ಮಾಡಿದನು. ಈಗ ಡಿ ಸಿ ಸಾಹೇಬರಿಗೆ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ತಕ್ಷಣ ಎದ್ದು ಕೇಳಿದರು, ನಿನ್ನನ್ನು ಯಾರು ಈ ಕೆಲಸಕ್ಕೆ ನೇಮಿಸಿದ್ದಾರೆ? ನಿನಗೆ ಶುಲ್ಕ ವಿಧಿಸುವ ಅಧಿಕಾರ ಯಾರು ನೀಡಿದರು? ಯಾರಾದರೂ ಈ ರೀತಿ ಮಾತನಾಡುತ್ತಾರಾ? ಆಗ ಪೊಲೀಸ್ ಪೇದೆಗೆ ಇವರು ಯಾರು ಎಂದು ಗೊತ್ತಿರುವುದಿಲ್ಲ. ಆಟೋದಲ್ಲಿ ನಾರ್ಮಲ್ ಬಟ್ಟೆಯನ್ನು ಧರಿಸಿ ಮತ್ತು ನಾರ್ಮಲ್ ಚಪ್ಪಲಿಯನ್ನು ತೊಟ್ಟು ಯಾರೋ ಒಬ್ಬ ವ್ಯಕ್ತಿ ಕುಳಿತುಕೊಂಡಿದ್ದಾರೆ ಎಂದು ತಿಳಿದುಕೊಂಡಿದ್ದರು. ಈಗ ಪೊಲೀಸ್ ಪೇದೆಗೆ ಇವರೊಬ್ಬ ಸಾಮಾನ್ಯ ಮನುಷ್ಯ ಎಂದು ಅನಿಸುತ್ತಿತ್ತು. ಅಂಥವನು ನನ್ನೊಂದಿಗೆ ಈ ರೀತಿಯ ಪ್ರಶ್ನೆಯನ್ನು ಕೇಳುತ್ತಿದ್ದಾನೆ ಎಂದು ಅಂದುಕೊಂಡರು. ತಕ್ಷಣ ಪೊಲೀಸ್ ಪೇದೆ ಕಮಿಷನರ್ ಸರ್ಗೆ ಬೈಯಲು ಶುರು ಮಾಡಿದನು. ಆಟೋದವನಿಗೆ ಉಲ್ಟಾ ಪಲ್ಟಾ ಮಾತನಾಡಲು ಶುರು ಇಟ್ಟುಕೊಂಡನು ಮತ್ತು ಅವನ ಕಾಲರ್ ಪಟ್ಟಿಯನ್ನು ಹಿಡಿದು ಆಟೋದಿಂದ ಹೊರಗೆ ಎಳೆದನು. ಕೆನ್ನೆಗೊಂದು ಬಾರಿಸಿದನು. ಆದರೆ ಇದಾದ ನಂತರ ಆ ಪೊಲೀಸ್ ಪೇದೆಯ ಪರಿಸ್ಥಿತಿ ಏನಾಗಿದೆ ಎಂದು ಊಹಿಸಲು ಕೂಡ ಸಾಧ್ಯವಿಲ್ಲ.
ಇದನ್ನು ಸ್ಟೇಷನ್ನಲ್ಲಿ ತಿಳಿದ ಎಲ್ಲರೂ ದಂಗಾಗಿ ಹೋದರು. ಈಗ ಪೊಲೀಸ್ ಪೇದೆಯು ಆಟೋ ಡ್ರೈವರ್ ಮತ್ತು ಕಮಿಷನರ್ ಸಾಹೇಬರನ್ನು ಅರೆಸ್ಟ್ ಮಾಡಿದನು. ಇಬ್ಬರನ್ನು ಕರೆದುಕೊಂಡು ತನ್ನ ಠಾಣೆಗೆ ಬಂದನು. ಇಷ್ಟಾದ ಮೇಲೂ ಡಿ ಸಿ ಸಾಹೇಬರು ತಾವು ಯಾರೆಂದು ಬಾಯಿ ಬಿಡುವುದಿಲ್ಲ. ತಾನೇ ಡಿ ಸಿ ಎಂದು ಎಲ್ಲಿಯೂ ಯಾರ ಬಳಿಯೂ ಹೇಳಿಕೊಳ್ಳಲಿಲ್ಲ. ಹಾಗಾದರೆ ಆ ದಿನ ಪೊಲೀಸ್ ಠಾಣೆಯಲ್ಲಿ ಏನಾಗಿತ್ತು? ಪೊಲೀಸ್ ಠಾಣೆಯಲ್ಲಿ ಎಂತಹ ಗಲಾಟೆ ನಡೆದಿತ್ತು ಮತ್ತು ಅದನ್ನೆಲ್ಲ ನೋಡಿ ಆಟೋದವನು ಕೂಡ ಕಣ್ಣು ಕಣ್ಣು ಬಿಡುತ್ತಾ ಆಶ್ಚರ್ಯಗೊಂಡಿದ್ದನು. ಇದು ಹತ್ತಾರು ವರ್ಷಗಳ ಹಿಂದೆ ಈ ಸತ್ಯ ಘಟನೆ ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ನಡೆದಿತ್ತು. ಆ ಕಮಿಷನರ್ ಸಾಹೇಬರ ಹೆಸರೇ ಮೋಹನ್ ಲಾಲ್ ಎಂದಾಗಿತ್ತು. ಸಾಹೇಬರು ತಮ್ಮ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದರು. ಅವರು ಬಾಲ್ಯದಲ್ಲಿ ತುಂಬ ಕಷ್ಟದಿಂದ ತಮ್ಮ ಜೀವನವನ್ನು ಸಾಗಿಸಿದ್ದರು. ಅವರು ಬಡತನದಲ್ಲಿಯೇ ತುಂಬ ಕಷ್ಟಪಟ್ಟು ಓದಿ ಈ ಹಂತಕ್ಕೆ ತಲುಪಿದ್ದರು. ಇಂದಿಗೆ ಹತ್ತು ವರ್ಷಗಳ ಹಿಂದೆ ಕಮಿಷನರ್ ಅವರ ಜೀವನ ಈ ರೀತಿ ಇರಲಿಲ್ಲ. ಆ ಸಮಯದಲ್ಲಿ ಅವರು ತನ್ನ ರೈತ ತಂದೆಯ ಜೊತೆಗೆ ಮಾರ್ಕೆಟ್ನಲ್ಲಿ ಕೊಬ್ಬರಿ ಮಾರಾಟ ಮಾಡಲು ಹೋಗುತ್ತಿದ್ದರು. ಇಡೀ ದಿನ ಕಷ್ಟಪಟ್ಟ ಮೇಲೆ ಅವರು ಒಂದು ದಿನಕ್ಕೆ ಇನ್ನೂರರಿಂದ ಮುನ್ನೂರು ರೂಪಾಯಿ ದುಡಿಯುತ್ತಿದ್ದರು. ಅದೇ ಹಣದಲ್ಲಿ ಅವರು ತಮ್ಮ ಓದಿನ ಖರ್ಚನ್ನು ಕೂಡ ನೋಡಿಕೊಳ್ಳುತ್ತಿದ್ದರು. ಮನೆಯ ಖರ್ಚನ್ನು ಕೂಡ ನೋಡಿಕೊಳ್ಳುತ್ತಿದ್ದರು. ತಮ್ಮ ಜೀವನದಲ್ಲಿ ಸೋತು ಸುಣ್ಣವಾಗಿದ್ದ ಅವರು ತಾವು ಮುಂದೆ ದೊಡ್ಡವರಾಗಿ ತಮ್ಮ ಜೀವನದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿಯಾಗಬೇಕೆಂದು ಗುರಿ ಇಟ್ಟುಕೊಂಡಿದ್ದರು. ಏಕೆಂದರೆ ಅವರು ಜನರ ಮುಂದೆ ತಮ್ಮ ಸ್ವಾಭಿಮಾನವನ್ನು ಬಿಟ್ಟು ತಲೆ ತಗ್ಗಿಸಬಾರದು ಎಂದು ಅಂದುಕೊಂಡರು. ಆದರೂ ಆಗಾಗ ಜನರು ಅವರ ಪರಿಸ್ಥಿತಿಯನ್ನು ನೋಡಿ ಅವರನ್ನು ಗೇಲಿ ಮಾಡುತ್ತಿದ್ದರು. ಯಾರೇ ಆದರೂ ಅವರನ್ನು ನೋಡಿ ತಲೆಗೆ ಬಂದ ಹಾಗೆ ಮಾತನಾಡಿ ಹೋಗುತ್ತಿದ್ದರು. ಆದರೂ ಅವರು ತಾವು ದೊಡ್ಡ ವ್ಯಕ್ತಿಯಾಗಬೇಕೆಂಬ ಮಹತ್ವಾಕಾಂಕ್ಷೆಯಿಂದ ಹಿಂದೆ ಸರಿಯಲಿಲ್ಲ. ಇದೇ ಕಾರಣಕ್ಕಾಗಿ ಕಮಿಷನರ್ ಸಾಹೇಬರು ಉತ್ತರ ಪ್ರದೇಶದ ತಮ್ಮ ಹಳ್ಳಿಯನ್ನು ಬಿಟ್ಟು ದೆಹಲಿಗೆ ಬಂದು ತಲುಪಿದರು. ಅಲ್ಲಿಗೆ ಬಂದು ಯು ಪಿ ಎಸ್ ಸಿ ಎಕ್ಸಾಮ್ನ ತಯಾರಿಯಲ್ಲಿ ತೊಡಗಿದರು. ಹೀಗೆ ಕ್ರಮೇಣ ಸಮಯ ಕಳೆಯತೊಡಗಿತು. ನಾಲ್ಕೈದು ವರ್ಷಗಳವರೆಗೆ ತುಂಬ ಕಷ್ಟಪಟ್ಟರು ಹಾಗೂ ಚೆನ್ನಾಗಿ ಮನಸ್ಸಿಟ್ಟು ಓದಿದರು. ಆನಂತರ ಹಲವಾರು ರೀತಿಯ ಎಕ್ಸಾಮ್ ಅನ್ನು ಫೇಸ್ ಮಾಡಿ ಕಷ್ಟಪಟ್ಟು ಮೋಹನ್ ಲಾಲ್ ಅವರು ಕಮಿಷನರ್ ಹುದ್ದೆಯನ್ನು ಅಲಂಕರಿಸಿದರು. ತಮ್ಮ ಮಗ ಕಮಿಷನರ್ ಸಾಹೇಬ ಆಗಿದ್ದಾನೆಂದು ಅವರ ತಂದೆ ತಾಯಿಗೆ ತಿಳಿಯುತ್ತಿದ್ದಂತೆ ಅವರು ಕೂಡ ತುಂಬ ಖುಷಿಯಲ್ಲಿ ಕುಣಿದಾಡಿದರು. ಕಮಿಷನರ್ ಸಾಹೇಬರು ತಮ್ಮ ತಂದೆ ತಾಯಿಯೊಂದಿಗೆ ಈ ಸಂತೋಷವನ್ನು ಆಚರಿಸಬೇಕೆಂದು ಅಂದುಕೊಂಡರು. ಏಕೆಂದರೆ ಅವರ ತಂದೆ ತಾಯಿಗಳು ಹಲವಾರು ದೇವರಲ್ಲಿ ತಮ್ಮ ಮಗನ ಆಸೆ ಈಡೇರಲೆಂದು ಹರಕೆ ಹೊತ್ತಿದ್ದರು. ತಮ್ಮ ಇಡೀ ಜೀವನದ ಸಂಪಾದನೆಯನ್ನು ತಮ್ಮ ಮಗನಿಗಾಗಿ ಖರ್ಚು ಮಾಡಿದ್ದರು. ಮಗನ ಭವಿಷ್ಯಕ್ಕಾಗಿ ತಮ್ಮ ಜೀವನವನ್ನು ಸವೆಸಿದ್ದರು. ಹಾಗಾಗಿ ಕಮಿಷನರ್ ಸಾಹೇಬರು ಟ್ರೈನಿಂಗ್ಗೆ ಹೋಗುವುದಕ್ಕೆ ಮೊದಲು ಮನೆಗೆ ಹೋಗಿ ಅಪ್ಪ ಅಮ್ಮನನ್ನು ಭೇಟಿಯಾದರೆ ಒಳ್ಳೆಯದೆಂದು ಅಂದುಕೊಂಡರು. ಅವರ ತಂದೆ ತಾಯಿಗಳು ಯಾವ್ಯಾವ ದೇವರುಗಳಲ್ಲಿ ಯಾವ ಹರಕೆಯನ್ನು ಹೊತ್ತಿದ್ದಾರೋ ಅದೆಲ್ಲವನ್ನು ಪೂರೈಸಿದರೆ ಒಳ್ಳೆಯದೆಂದು ಅಂದುಕೊಂಡು ತಮ್ಮ ತಂದೆ ತಾಯಿಯರನ್ನು ಭೇಟಿಯಾಗಲು ಈಗ ದೆಹಲಿಯಿಂದ ಮನೆಗೆ ಹೊರಟಿದ್ದರು. ಏಕೆಂದರೆ ಅವರು ಯು ಪಿ ಎಸ್ ಸಿ ತಯಾರಿ ನಡೆಸಲು ಯಾವಾಗ ಮನೆ ಬಿಟ್ಟು ದೆಹಲಿಗೆ ಹೋಗಿದ್ದರೋ ಅಂದಿನಿಂದ ಎಂದೂ ಅವರು ಹಳ್ಳಿಗೆ ಮರಳಿ ಬಂದಿರಲಿಲ್ಲ. ಮನೆಗೆ ಬಂದ ಮೇಲೆ ಇಡೀ ಹಳ್ಳಿಯ ಜನರಿಗೆ ಸಿಹಿಯನ್ನು ಹಂಚಿದರು. ಹಳ್ಳಿಯ ಜನರೆಲ್ಲ ನಮ್ಮೂರಿನ ಹುಡುಗ ದೊಡ್ಡ ವ್ಯಕ್ತಿಯಾಗಿದ್ದಾನೆ, ಕಮಿಷನರ್ ಆಗಿದ್ದಾನೆ ಎಂದು ಇಡೀ ಊರಿನ ಜನರು ತುಂಬ ಖುಷಿಪಟ್ಟರು. ಅವರು ಕಮಿಷನರ್ ಆದ ಮೊದಲ ಬಾರಿಗೆ ಊರಿಗೆ ಬಂದಾಗ ಊರಿನ ಜನರೆಲ್ಲ ಸೇರಿ ಅವರಿಗೆ ಮಾನ ಸಮ್ಮಾನಗಳನ್ನು ನೀಡಿ ಸ್ವಾಗತಿಸಿಕೊಂಡಿದ್ದರು.
ಕಮಿಷನರ್ ಸಾಹೇಬರು ಕೂಡ ಮೂರ್ನಾಲ್ಕು ದಿನಗಳವರೆಗೆ ತಮ್ಮ ಹಳ್ಳಿಯಲ್ಲಿ ಇದ್ದು ತನ್ನ ತಂದೆ ತಾಯಿಯ ಸೇವೆಯನ್ನು ಮಾಡಿದರು. ಅವರೊಂದಿಗೆ ಸಮಯವನ್ನು ಕಳೆದರು. ಆಗ ಒಂದು ದಿನ ಅವರ ತಂದೆ ಹೇಳಿದರು, ಮಗ, ಬಿ ಪಿ ಶುಗರ್ ಮಾತ್ರೆಗಳು ಖಾಲಿಯಾಗಿವೆ, ಈಗಲೇ ಸಿಟಿಗೆ ಹೋಗಿ ನನಗಾಗಿ ಔಷಧಿಯನ್ನು ತೆಗೆದುಕೊಂಡು ಬಾ ಎಂದಾಗ ಕಲೆಕ್ಟರ್ ಸಾಹೇಬರು ಹೇಳಿದರು, ಸರಿ ಅಪ್ಪಾಜಿ, ನಾನು ಸಂಜೆ ಸಿಟಿಯಿಂದ ಬರುವಾಗ ಔಷಧಿಯನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಅವರು ತಮ್ಮ ಮನೆಯಿಂದ ಹೊರಟು ಬಂದರು. ಆ ಸಮಯದಲ್ಲಿ ಕಮಿಷನರ್ ಸಾಹೇಬರ ಬಳಿ ಅವರ ಸ್ವಂತ ಗಾಡಿ ಯಾವುದೂ ಇರಲಿಲ್ಲ. ಏಕೆಂದರೆ ಹೊಸದಾಗಿ ಕೆಲಸಕ್ಕೆ ಜಾಯಿನ್ ಆಗಿದ್ದರು. ಈ ಮೊದಲು ಅವರು ದೆಹಲಿಯಲ್ಲಿದ್ದು ಅಭ್ಯಾಸವನ್ನು ಮಾಡುತ್ತಿದ್ದರು. ಅವರಿಗೆ ಗಾಡಿಯ ಯಾವುದೇ ಅವಶ್ಯಕತೆ ಕೂಡ ಇರಲಿಲ್ಲ. ಇದ್ದರೂ ಅದನ್ನು ತೆಗೆದುಕೊಳ್ಳುವ ಶಕ್ತಿ ಅವರಲ್ಲಿ ಆಗ ಇರಲಿಲ್ಲ. ಆಗ ಸಾಹೇಬರು ಮನೆಯಿಂದ ನಡೆದುಕೊಂಡು ಹೊರಬರುತ್ತಿದ್ದರು. ಆಗ ದಾರಿ ಮಧ್ಯದಲ್ಲಿ ಅವರ ಒಬ್ಬ ಗೆಳೆಯನ ಫೋನ್ ಕಾಲ್ ಬಂತು. ಅವರ ಗೆಳೆಯ ಅದೇ ಹಳ್ಳಿಯಲ್ಲಿ ಅವರ ಪಕ್ಕದ ಮನೆಯಲ್ಲಿ ಮುಂಚೆ ವಾಸವಾಗಿದ್ದನು. ಆದರೆ ಅವರ ತಂದೆ ಸರಕಾರಿ ಕೆಲಸದಲ್ಲಿ ಇದ್ದ ಕಾರಣ ಈಗ ಅವರು ಸಿಟಿಯಲ್ಲಿ ಜಾಗವನ್ನು ಖರೀದಿ ಮಾಡಿ ಅಲ್ಲಿ ಮನೆ ಕಟ್ಟಿಕೊಂಡು ಎಲ್ಲರೂ ವಾಸವಿದ್ದರು. ಆಗ ಕಮಿಷನರ್ ಸಾಹೇಬರು ತಮ್ಮ ಸ್ನೇಹಿತನನ್ನು ಭೇಟಿಯಾಗಬೇಕೆಂದು ಆಸೆಪಟ್ಟಾಗ ಅವರ ಸ್ನೇಹಿತ ಹೇಳಿದನು, ಸರಿ, ನೀನು ಸಿಟಿಯಲ್ಲಿರುವ ನಮ್ಮ ಮನೆಗೆ ಬಾ, ನಾವು ನಮ್ಮ ಮನೆಯಲ್ಲಿ ಭೇಟಿಯಾಗಿ ತುಂಬ ಹೊತ್ತು ಮಾತನಾಡೋಣ. ನನ್ನ ಅಮ್ಮ ಕೂಡ ನಿನ್ನನ್ನು ಭೇಟಿಯಾಗಬೇಕೆಂದು ಬಯಸುತ್ತಿದ್ದಾಳೆ. ನೀನು ಕಮಿಷನರ್ ಆಗಿದ್ಯಾ ಎಂದು ಅಮ್ಮನಿಗೆ ಹೇಳಿದಾಗ ಅವಳು ಕೂಡ ತುಂಬ ಖುಷಿಯಾದಳು. ಅವಳು ನೀನು ಮನೆಗೆ ಬರಬೇಕೆಂದು ಹೇಳಿದ್ದಾಳೆ. ಆಗ ಕಮಿಷನರ್ ಹೇಳಿದರು, ಸರಿ, ನನ್ನ ಬಳಿ ಗಾಡಿ ಇಲ್ಲ, ಅಲ್ಲಿಗೆ ಬಂದು ತಲುಪಲು ಸ್ವಲ್ಪ ಹೊತ್ತಾಗಬಹುದು, ನಾನು ಆಟೋದಲ್ಲಿ ಬರುತ್ತಿದ್ದೇನೆ ಎಂದು ಕಮಿಷನರ್ ತಮ್ಮ ಹಳ್ಳಿಯಿಂದ ಸ್ವಲ್ಪ ದೂರ ನಡೆದುಕೊಂಡು ಬಂದರು. ಆಗ ಅವರಿಗೆ ಅಲ್ಲಿ ಒಂದು ಆಟೋ ಕಾಣಿಸಿತು. ಅದರಲ್ಲಿ ಅವರು ಕುಳಿತುಕೊಂಡು ಸಿಟಿಯ ಕಡೆಗೆ ಪ್ರಯಾಣ ಬೆಳೆಸಿದರು. ಈ ಸಂದರ್ಭದಲ್ಲಿ ಮೋಹನ್ ಅವರು ಸಿವಿಲ್ ಡ್ರೆಸ್ನಲ್ಲಿ ಇದ್ದರು. ಅವರು ಸಾಧಾರಣ ಶರ್ಟ್ ಮತ್ತು ಚಪ್ಪಲಿ ತೊಟ್ಟಿದ್ದರು. ಏಕೆಂದರೆ ಅವರು ಕೇವಲ ತನ್ನ ತಂದೆಗೆ ಔಷಧಿಯನ್ನು ತರಲು ಸಿಟಿಯ ಮಾರ್ಕೆಟಿಗೆ ಹೊರಟಿದ್ದರು. ಆದರೆ ದಾರಿ ಮಧ್ಯದಲ್ಲಿ ಅವರ ಗೆಳೆಯನ ಕಾಲ್ ಬಂದಿದ್ದರಿಂದ ಯೋಚಿಸಿ, ಹೇಗೂ ಔಷಧಿಯನ್ನು ತರಲು ಸಿಟಿಯ ಪಕ್ಕ ಮಾರ್ಕೆಟಿಗೆ ಹೊರಟಿದ್ದೇನೆ ಅಂದ ಮೇಲೆ ಅಲ್ಲಿಯೇ ಸ್ವಲ್ಪ ದೂರದಲ್ಲಿ ಇರುವ ನನ್ನ ಗೆಳೆಯನ ಮನೆಗೆ ಹೋಗಿ ಕೂಡ ಬರೋಣ. ಅವನು ನನ್ನ ಕ್ಲೋಸ್ ಫ್ರೆಂಡ್ ಕೂಡ ಅಲ್ಲವೇ? ನಾನು ಯಾವ ಡ್ರೆಸ್ನಲ್ಲಿ ಇದ್ದರೇನು, ಏನೂ ವ್ಯತ್ಯಾಸವಾಗುವುದಿಲ್ಲ. ಆದರೂ ಯಾರೇ ಆಗಲಿ, ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ತನ್ನ ಹಳ್ಳಿಗೆ ಬಂದಾಗ ತನ್ನ ಜನರೊಂದಿಗೆ ತನ್ನ ಮನೆಯಲ್ಲಿದ್ದಾಗ ಸಿಂಪಲ್ ಬಟ್ಟೆಯಲ್ಲಿ ಮತ್ತು ಚಪ್ಪಲಿಯಲ್ಲಿ ಅವರು ಇರಲು ಇಷ್ಟಪಡುತ್ತಾರೆ. ಇದರಿಂದಲೇ ಎಲ್ಲರಿಗೂ ನೆಮ್ಮದಿ ಸಿಗುತ್ತದೆ. ಹೀಗೆ ಅವರು ಯೋಚನೆ ಮಾಡುತ್ತಾ ಆಟೋದಲ್ಲಿ ಹೋಗುತ್ತಿರಬೇಕಾದರೆ ಇದ್ದಕ್ಕಿದ್ದಂತೆ ಆಟೋ ದಾರಿ ಮಧ್ಯದಲ್ಲಿ ನಿಂತುಕೊಂಡಿತು. ಆಗ ಮೋಹನ್ ಅವರು, ಏಕೆ ಆಟೋವನ್ನು ನಿಲ್ಲಿಸಿದೆ ಎಂದು ಕೇಳಿದಾಗ ಆಟೋ ಡ್ರೈವರ್ ಹೇಳಿದ, ನಾವು ಇನ್ನೂ ಸ್ವಲ್ಪ ಹೊತ್ತು ಇಲ್ಲಿ ಕಾಯಬೇಕು, ಮುಂದೆ ಚೆಕ್ ಪೋಸ್ಟ್ ಇದೆ, ಅಲ್ಲಿ ಚೆಕಿಂಗ್ ನಡೆಯುತ್ತಿದೆ. ಒಂದು ವೇಳೆ ನಾನು ಈಗಲೇ ಅಲ್ಲಿಗೆ ಹೋದರೆ ಅವರು ನನ್ನನ್ನು ಹಿಡಿದುಕೊಳ್ಳುತ್ತಾರೆ, ಪುಕ್ಕಟೆಯಾಗಿ ನಾನು ಅವರಿಗೆ ಹಣ ಕೊಡಬೇಕಾಗುತ್ತದೆ ಎಂದು ಹೇಳಿದಾಗ ಕಮಿಷನರ್ ಅವರು, ನಿನ್ನ ಬಳಿ ಕಾಗದ ಪತ್ರವಿಲ್ಲವೇ ಎಂದು ಕೇಳಿದರು. ಆಗ ಡ್ರೈವರ್ ಹೇಳಿದನು, ಅಣ್ಣ, ನನ್ನ ಬಳಿ ಎಲ್ಲ ಕಾಗದ ಪತ್ರಗಳಿವೆ, ಎಲ್ಲವೂ ಸರಿಯಾಗಿವೆ. ಆದರೂ ಅವರು ಯಾವುದೇ ಕಾರಣವಿಲ್ಲದೆ ನನ್ನ ಮೇಲೆ ಶುಲ್ಕದ ಚಲನ್ ಹರಿಯುತ್ತಾರೆ ಅಥವಾ ನನ್ನಿಂದ ಹಣವನ್ನು ಕಿತ್ತುಕೊಳ್ಳುತ್ತಾರೆ. ಯಾವುದಾದರೂ ಒಂದು ಕೊರತೆಯನ್ನು ಹುಡುಕಿ ನನ್ನಿಂದ ಹಣವನ್ನು ಖಂಡಿತ ಕಿತ್ತುಕೊಳ್ಳುತ್ತಾರೆ. ಆಗ ಮೋಹನ್ ಅವರು ಹೇಳಿದರು, ಸರಿ ನಡಿ ಹೋಗೋಣ, ಅವರು ನಿನ್ನನ್ನು ಹೇಗೆ ತಡೆಯುತ್ತಾರೆ ಮತ್ತು ನಿನ್ನಿಂದ ಹೇಗೆ ಹಣ ತೆಗೆದುಕೊಳ್ಳುತ್ತಾರೆ ನಾನು ನೋಡಿಯೇ ಬಿಡುತ್ತೇನೆ ಎಂದಾಗ ಆಗ ಆಟೋ ಡ್ರೈವರ್ ಹೇಳಿದನು, ಇಲ್ಲಣ್ಣ, ಬೇಡ ಬೇಡ, ತುಂಬ ಬಾರಿ ನನ್ನನ್ನು ಅವರು ಹಿಡಿದಿದ್ದಾರೆ. ನನ್ನ ಬಳಿ ಯಾವುದೇ ತಪ್ಪಿಲ್ಲದಿದ್ದರೂ ಹಣವನ್ನು ಕಿತ್ತುಕೊಂಡಿದ್ದಾರೆ. ಇವರು ನಮ್ಮ ಯಾವ ಮಾತುಗಳನ್ನು ಕೇಳುವುದಿಲ್ಲ. ಪ್ರತಿ ಬಾರಿಯೂ ಯಾವುದಾದರೂ ಒಂದು ಕೊರತೆಯನ್ನು ಹೇಳಿ ನನ್ನಿಂದ ಹಣ ಕಿತ್ತುಕೊಳ್ಳುತ್ತಾರೆ. ನಂತರ ಕಮಿಷನರ್ ಅವರು ಹೇಳಿದರು, ಅರೆ, ನೀನು ನನ್ನ ಮಾತನ್ನು ಏಕೆ ಕೇಳುವುದಿಲ್ಲ? ನೀನು ಏನಾದರೂ ತಪ್ಪು ಮಾಡಿದರೆ ಮಾತ್ರ ಅವರು ನಿನ್ನಿಂದ ಹಣವನ್ನು ತೆಗೆದುಕೊಳ್ಳುತ್ತಾರೆ ಅಲ್ಲವೇ? ಒಂದು ವೇಳೆ ನಿನ್ನ ಬಳಿ ಎಲ್ಲ ಕಾಗದ ಪತ್ರಗಳಿವೆ, ಎಲ್ಲವೂ ಸರಿಯಾಗಿದೆ ಎಂದಾದರೆ ಅವರು ನಿನ್ನಿಂದ ಹಣವನ್ನು ಏಕೆ ತೆಗೆದುಕೊಳ್ಳುವುದು ಹೇಳು? ನೀನು ನಡಿ, ನಾನು ಇದ್ದೇನೆ ಅಂದಾಗ ತಕ್ಷಣ ಡ್ರೈವರ್ ಹೇಳಿದನು, ನೋಡಿ ಅಣ್ಣ, ನಿಮಗೆ ಒಂದು ವೇಳೆ ತಡವಾಗುತ್ತಿದ್ದರೆ ನೀವು ಆಟೋದಿಂದ ಕೆಳಗೆ ಇಳಿಯಬಹುದು. ಇಲ್ಲಿಂದ ನೀವು ಬೇರೆ ಗಾಡಿಯನ್ನು ಬಾಡಿಗೆ ತೆಗೆದುಕೊಂಡು ಹೋಗಬಹುದು. ನಾನು ಈಗ ಇಲ್ಲಿ ಹೋಗುವುದಿಲ್ಲ, ಏಕೆಂದರೆ ನನಗೆ ಗೊತ್ತು ನಾನು ಹೋದರೆ ಅವರು ನನ್ನನ್ನು ಹಿಡಿದುಕೊಳ್ಳುವವರು ಮತ್ತು ನಾನು ಹಣವನ್ನು ಕೊಡಲೇಬೇಕಾಗುತ್ತದೆ. ಆಗ ಕಮಿಷನರ್ ಯೋಚನೆಯಲ್ಲಿ ಮುಳುಗಿದರು. ಆ ನಂತರ ಸಮಾಧಾನದಿಂದ ಆಟೋ ಡ್ರೈವರ್ನನ್ನು ತಮ್ಮ ಬಳಿ ಕರೆದರು. ಅವನಿಗೆ ತಿಳಿ ಹೇಳುತ್ತಾ ಹೇಳಿದರು, ನೋಡು, ನಿನಗೆ ಕೇಳುವ ಹಕ್ಕಿದೆ, ನಾನೇನು ಮಾಡಿಲ್ಲ, ನೀವು ಏಕೆ ಹಣವನ್ನು ತೆಗೆದುಕೊಳ್ಳುತ್ತಿದ್ದೀರಿ ಎಂದು ಕೇಳಬಹುದು. ನಿನ್ನ ಬಳಿ ಏನು ಹಣ ಸುಮ್ಮನೆ ಬರುತ್ತದಾ? ಹಾಗೆ ಮಾಡಲು ಅದೇನು ಪೇಪರಾ? ನಿನ್ನ ಬಳಿ ಇನ್ಶೂರೆನ್ಸ್ ಮತ್ತು ಗಾಡಿಯ ಡಾಕ್ಯುಮೆಂಟ್ಸ್ ಪೇಪರ್ಗಳು ಎಲ್ಲವೂ ಸರಿ ಇದ್ದ ಮೇಲೆ ನೀನೇಕೆ ಹೆದರುತ್ತೀಯಾ? ಆಗ ಆಟೋ ಡ್ರೈವರ್ ಹೇಳಿದನು, ಸರ್ ನೋಡಿ, ನಿನ್ನೆ ನಾನು ಗಾಡಿಯನ್ನು ವಾಟರ್ ಸರ್ವಿಸ್ಗೆ ಬಿಟ್ಟಿದ್ದೆ. ಆದ ಕಾರಣ ಗಾಡಿಯ ಡಾಕ್ಯುಮೆಂಟ್ಸ್ ಪೇಪರ್ಗಳನ್ನು ಗಾಡಿಯಿಂದ ತೆಗೆದು ಮನೆಯಲ್ಲಿಟ್ಟಿದ್ದೆ. ಈಗ ಅದನ್ನು ಮರೆತು ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ. ಒಂದು ವೇಳೆ ನಾನು ಅಲ್ಲಿಗೆ ಹೋದರೆ ಅವರು ಕಾಗದ ಪತ್ರಗಳನ್ನು ಕೇಳುತ್ತಾರೆ, ಅದನ್ನು ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ ಎಂದು ಹೇಳುತ್ತೇನೆ. ಆದರೂ ಅವರು ಏನಾದರೂ ಒಂದು ಕಾರಣ ಹುಡುಕಿ ನನ್ನ ಬಳಿ ಹಣವನ್ನು ಕಿತ್ತುಕೊಳ್ಳುತ್ತಾರೆ. ಆದ್ದರಿಂದ ನಾನು ಅಲ್ಲಿಗೆ ಹೋಗಲು ಬಯಸುವುದಿಲ್ಲ ಎಂದಾಗ ಮೋಹನ್ ಅವರು ಹೇಳಿದರು, ಸರಿ ಆಯಿತು, ಹಾಗೆ ನನಗೆ ಒಂದು ವಿಷಯವನ್ನು ಹೇಳು. ಈ ಗಾಡಿ ನಿನ್ನ ಹೆಸರಿನಲ್ಲಿ ಇದೆಯಲ್ಲವೇ? ಕಾಗದ ಪತ್ರ ನಿನ್ನ ಬಳಿ ಮನೆಯಲ್ಲಿ ಇದೆಯಲ್ಲವೇ? ಹಾಗಿದ್ದರೆ ಇರುವ ಸತ್ಯವನ್ನು ಹೇಳು ಎಂದರು. ಆಗ ಆಟೋ ಡ್ರೈವರ್ ಹೇಳಿದ, ನಾನು ಈ ಗಾಡಿಯನ್ನು ಕೊಂಡುಕೊಂಡು ಕೇವಲ ಒಂದು ವರ್ಷವಾಗಿದೆ. ಈಗಲೂ ನಾನು ಈ ಗಾಡಿಗೆ ಇ ಎಂ ಐಯನ್ನು ಕಟ್ಟುತ್ತಿದ್ದೇನೆ. ಎಲ್ಲವೂ ಓಕೆ ಇದೆ. ಆದರೂ ಇವರು ನಮ್ಮಿಂದ ಹಣ ಕಿತ್ತುಕೊಳ್ಳುತ್ತಾರೆ. ಆಗ ಕಮಿಷನರ್ ಸರ್ ಹೇಳಿದರು, ಸರಿ, ನಾನು ನಿನ್ನ ಗಾಡಿಯಲ್ಲಿ ಹಿಂದೆ ಕುಳಿತುಕೊಂಡಿರುತ್ತೇನೆ. ಅವರು ಎಷ್ಟು ಹಣವನ್ನು ಕೇಳುತ್ತಾರೋ ಆ ಎಲ್ಲ ಹಣವನ್ನು ನಾನು ನಿನಗೆ ನೀಡುತ್ತೇನೆ. ಅವರಿಗೆ ಆ ಹಣವನ್ನು ನಾನೇ ಕೊಡುತ್ತೇನೆ. ನೀನು ಹೆದರಬೇಡ, ನಡೆ ಹೋಗೋಣ. ಅವರ ಬಳಿ ನನ್ನನ್ನು ಕರೆದುಕೊಂಡು ಹೋಗು. ಅವರು ನಿಮ್ಮಿಂದ ಹಣವನ್ನು ಹೇಗೆ ತೆಗೆದುಕೊಳ್ಳುತ್ತಾರೆ ಎಂದು ನಾನು ನೋಡಿಯೇ ಬಿಡುತ್ತೇನೆ. ಆಗ ಆಟೋ ರಿಕ್ಷಾದವನು ಕೂಡ ಅಸಹಾಯಕನಾದನು ಮತ್ತು ಹೇಳಿದನು, ಸರಿ ಅಣ್ಣ, ನಾನು ಬರುತ್ತೇನೆ. ಆದರೆ ಸರ್, ಅವರೆಷ್ಟು ಹಣವನ್ನು ಕೇಳುತ್ತಾರೋ ಆ ಹಣವನ್ನು ನಾನು ಕೊಡುವುದಿಲ್ಲ, ನೀವೇ ಕೊಡುತ್ತೀರಿ ಎಂದಾದರೆ ಮಾತ್ರ ನಾನು ಬರುತ್ತೇನೆ ಎಂದಾಗ ಸಾಹೇಬರು ಹೇಳಿದರು, ನೀನೀಗ ಗಾಡಿಯನ್ನು ಸ್ಟಾರ್ಟ್ ಮಾಡಿ ಸುಮ್ಮನೆ ಮುಂದೆ ನಡಿ ಎಂದು ಹೇಳಿದರು. ಆಗ ಡ್ರೈವರ್ ಆಟೋವನ್ನು ಮುಂದೆ ಚಲಿಸಿದನು. ಅವರು ಬ್ಯಾರಿಕೇಡ್ ಸಮೀಪ ತಲುಪುತ್ತಿದ್ದಂತೆ ಮೂರು ಜನ ಪೊಲೀಸರು ನಿಂತಿದ್ದರು. ಅವರು ನಮ್ಮ ಆಟೋವನ್ನು ತಡೆದರು ಮತ್ತು ಬದಿಗೆ ಕೈ ತೋರಿಸಿ ಗಾಡಿಯನ್ನು ಸೈಡಿಗೆ ಹಾಕಲು ಹೇಳಿದರು. ತಕ್ಷಣ ಆಟೋ ಡ್ರೈವರ್ ಪಕ್ಕದಲ್ಲಿ ನಿಲ್ಲಿಸಿದನು. ಆಗ ಒಬ್ಬ ಕಾನ್ಸ್ಟೇಬಲ್ ಬಂದು ಗಾಡಿಯ ಡಾಕ್ಯುಮೆಂಟ್ಸ್ ತೋರಿಸು ಎಂದು ಕೇಳಿದನು. ನೋಡಿ ಸರ್, ನನ್ನ ಬಳಿ ಕಾಗದ ಪತ್ರ ಎಲ್ಲ ಸರಿಯಾಗಿ ಇದೆ. ಇದು ನನ್ನ ಹೊಸ ಗಾಡಿ. ಇದನ್ನು ತೆಗೆದುಕೊಂಡು ಕೇವಲ ಒಂದು ವರ್ಷವಾಗಿದೆ. ಆದರೆ ಒಂದು ಸಮಸ್ಯೆ ಇದೆ. ಪ್ರತಿದಿನ ನಾನು ಗಾಡಿಯಲ್ಲಿ ಡಾಕ್ಯುಮೆಂಟ್ಸ್ ಇಟ್ಟುಕೊಳ್ಳುತ್ತಿದ್ದೆ. ಇಂದು ನಾನು ಮಿಸ್ ಆಗಿ ಕಾಗದ ಪತ್ರವನ್ನು ಮರೆತು ಬಂದಿದ್ದೇನೆ.
ಅವುಗಳನ್ನು ತೆಗೆದುಕೊಂಡು ಬಂದಿಲ್ಲ. ನಾನು ನಾಳೆ ಬಂದಾಗ ನಿಮಗೆ ಖಂಡಿತ ತೋರಿಸುತ್ತೇನೆ ಎಂದಾಗ ಪೊಲೀಸ್ ಅವನ ಗಾಡಿ ನಂಬರ್ ತೆಗೆದುಕೊಂಡು ಮೊಬೈಲ್ನಲ್ಲಿ ಚೆಕ್ ಮಾಡಿ ಹೇಳಿದನು, ನಿನ್ನ ಗಾಡಿಯ ಪೊಲ್ಯೂಷನ್ ಪೇಪರ್ ಕರೆಕ್ಟಾಗಿ ಇಲ್ಲ, ನಿನ್ನ ಗಾಡಿಯ ಇನ್ಶೂರೆನ್ಸ್ ಕೂಡ ಔಟ್ ಆಫ್ ಡೇಟ್ ಆಗಿದೆ, ನೀನು ರಸೀದಿಯ ದಂಡ ಕಟ್ಟಲೇಬೇಕು ಎಂದಾಗ ಆಟೋ ಡ್ರೈವರ್ ಕೈ ಮುಗಿದು ಅವರಲ್ಲಿ ವಿನಂತಿಸಿದನು, ಸರ್ ನನ್ನನ್ನು ಬಿಟ್ಟು ಬಿಡಿ, ಪೊಲ್ಯೂಷನ್ಸ್ ಇನ್ಶೂರೆನ್ಸ್ ಎಲ್ಲವೂ ಸರಿಯಾಗಿದೆ, ಅದರಲ್ಲಿ ಯಾವುದೇ ತಪ್ಪಿಲ್ಲ ಎಂದಾಗ ಪೊಲೀಸ್ ಪೇದೆ ಹೇಳಿದನು, ನಿನ್ನ ಎಲ್ಲ ಪೇಪರ್ಸ್ಗಳು ಸರಿ ಇದ್ದರೆ ಈಗಲೇ ನನಗೆ ನಿನ್ನ ಕಾಗದ ಪತ್ರಗಳನ್ನು ತೋರಿಸು, ಇಲ್ಲ ಅಂದರೆ ದಂಡದ ಹಣವನ್ನು ಕೊಡು, ಅಥವಾ ನನಗೆ ಸಾವಿರ ರೂಪಾಯಿ ಕೊಟ್ಟು ನೀನು ಹೋಗಬಹುದು. ಆಗ ನಾನು ನಿನ್ನ ಮೇಲೆ ರಶೀದಿ ಹರಿಯುವುದಿಲ್ಲ, ನಿನ್ನನ್ನು ಬಿಟ್ಟು ಬಿಡುತ್ತೇನೆ, ನೀನು ಹೆಚ್ಚು ದಂಡವನ್ನು ಕಟ್ಟುವ ಅವಶ್ಯಕತೆಯೇ ಇರುವುದಿಲ್ಲ. ಆಗ ಆಟೋ ರಿಕ್ಷಾದವನು ಹೇಳಿದನು, ಸರ್ ಈಗಷ್ಟೇ ನಾನು ಮನೆಯಿಂದ ಬಾಡಿಗೆಗೆ ಹೊರಟು ಬಂದಿದ್ದೇನೆ, ಇದು ನನ್ನ ಬೋಣಿ ಬಾಡಿಗೆಯಾಗಿದೆ, ಇಲ್ಲಿಯವರೆಗೆ ನಾನು ಕೇವಲ ರು ಇನ್ನೂರು ಮಾತ್ರ ಸಂಪಾದಿಸಿದ್ದೇನೆ ಎಂದ ಮೇಲೆ ನಾನು ನಿಮಗೆ ಸಾವಿರ ರೂಪಾಯಿ ಎಲ್ಲಿಂದ ಕೊಡಲಿ ಮತ್ತು ಇದರಲ್ಲಿ ನನ್ನದು ಯಾವುದೇ ತಪ್ಪಿಲ್ಲ, ನಾನು ನಿಮಗೆ ಏಕೆ ಹಣವನ್ನು ನೀಡಬೇಕು ಎಂದಾಗ ಪೊಲೀಸ್ ಪೇದೆಯು ಆಟೋ ಡ್ರೈವರ್ಗೆ ಜೋರಾಗಿ ಧಮಕಿ ಹಾಕಿದನು ಮತ್ತು ಹೇಳಿದರು, ಒಂದು, ನೀನು ತಪ್ಪು ಮಾಡಿದ್ದೀಯಾ, ಡಾಕ್ಯುಮೆಂಟನ್ನು ತೋರಿಸುತ್ತಿಲ್ಲ, ಮೇಲಾಗಿ ನೀನು ಅಧಿಕ ಪ್ರಸಂಗದ ಮಾತುಗಳನ್ನು ಆಡುತ್ತಿದ್ದೀಯಾ ಎಂದರು. ಇದೆಲ್ಲ ವಾದ ವಿವಾದವಾಗುತ್ತಿದ್ದಾಗ ಕಮಿಷನರ್ ಸರ್ ಆಟೋದಲ್ಲಿ ಹಿಂದಿನ ಸೀಟ್ನಲ್ಲಿ ಕುಳಿತುಕೊಂಡು ಎಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದರು, ಎಲ್ಲವನ್ನು ಶಾಂತವಾಗಿ ನೋಡುತ್ತಿದ್ದರು. ಅವರು ಇದರ ಬಗ್ಗೆ ಈಗ ಏನು ಮಾತನಾಡಲಿಲ್ಲ. ಆಗ ಪೊಲೀಸ್ ಪೇದೆಯು ಆಟೋ ಡ್ರೈವರ್ ಕೆನ್ನೆಗೆ ಎರಡು ಮೂರು ಬಾರಿ ಹೊಡೆದನು ಮತ್ತು ಅವಾಚ್ಯ ಶಬ್ದಗಳಿಂದ ಬೈಯಲು ಶುರು ಮಾಡಿದರು. ಆಗ ಕಮಿಷನರ್ ಆ ಪೊಲೀಸ್ ಪೇದೆಯಲ್ಲಿ ಕೇಳಿದರು, ನನಗೊಂದು ವಿಷಯ ಹೇಳು, ಯಾರು ನಿನ್ನನ್ನು ಇಲ್ಲಿ ಡ್ಯೂಟಿ ಮಾಡಲು ನೇಮಿಸಿದ್ದಾರೆ ಮತ್ತು ರಶೀದಿ ಹರಿಯುವ ಕೆಲಸವನ್ನು ಯಾರು ನಿನಗೆ ನೀಡಿದರು? ಏಕೆಂದರೆ ರಶೀದಿ ಹರಿಯುವ ಕೆಲಸ ಕೇವಲ ಟ್ರಾಫಿಕ್ ಪೊಲೀಸರಿಗೆ ಮಾತ್ರ ಇರುತ್ತದೆ, ನಿಮಗೆ ಇಲ್ಲಿ ರಶೀದಿ ಹರಿಯಲು ಯಾರು ಹೇಳಿದರು? ಮೊದಲೇ ಪೊಲೀಸ್ ಆಟೋದವನ ಮೇಲೆ ಸಿಟ್ಟಾಗಿದ್ದನು. ಕಮಿಷನರನ್ನು ನೋಡಿ ಇವನು ಯಾವುದೋ ಹಳ್ಳಿಯ ಸಾಧಾರಣ ವ್ಯಕ್ತಿಯಾಗಿರಬೇಕು, ಯಾವುದೋ ಕೆಲಸದ ಮೇಲೆ ಸಿಟಿಗೆ ಹೊರಟಿರಬೇಕು ಎಂದು ಅಂದುಕೊಂಡು ಕಮಿಷನರ್ ಸರ್ ಕಾಲರ್ ಪಟ್ಟಿಯನ್ನು ಹಿಡಿದು ಆಟೋದ ಹಿಂದಿನ ಸೀಟಿನಿಂದ ಅವರನ್ನು ಹೊರಹೆಳೆದು ಧಮಕಿ ಹಾಕುತ್ತಾ ಹೇಳಿದನು, ಇದರಿಂದ ನಿನಗೆ ಏನಾಗಬೇಕು? ನೀನು ಯಾವ ಕೆಲಸದ ಮೇಲೆ ಬಂದಿದ್ಯಾ? ನೀನು ಎಲ್ಲಿಗೆ ಹೋಗಬೇಕೋ ಅಷ್ಟು ಮಾತ್ರ ನೋಡಿಕೊಂಡು ಅಲ್ಲಿಗೆ ಹೋಗು, ಅದನ್ನು ಬಿಟ್ಟು ನಿನಗೆ ಸಂಬಂಧಪಡದ ವಿಷಯದಲ್ಲಿ ತಲೆ ಹಾಕಬೇಡ. ನಾನು ಇವನ ಬಳಿ ಮಾತನಾಡುತ್ತಿದ್ದೇನೆ, ಮಧ್ಯದಲ್ಲಿ ನೀನು ಏಕೆ ಬಾಯಿ ಹಾಕುತ್ತಿದ್ದೀಯಾ? ನಿನ್ನ ಕೆಲಸ ಏನು, ಅದನ್ನು ನೀನು ನೋಡಿಕೋ ಎಂದಾಗ ಕಮಿಷನರ್ ಹೇಳಿದರು, ನಿನಗೆ ಪೊಲೀಸ್ ಕಾಕಿ ಬಟ್ಟೆ ದೊರಕಿದೆ ಎಂದರೆ ಅದರ ಅರ್ಥ ನಿನಗೆ ಇಷ್ಟ ಬಂದ ಹಾಗೆ ಯಾರಿಗೆ ಬೇಕಾದರೂ ಹೊಡೆಯಬಹುದು, ಧಮಕಿ ಹಾಕಬಹುದು ಹಾಗೂ ಯಾರಿಂದ ಬೇಕಾದರೂ ಹಣ ವಸೂಲಿ ಮಾಡಬಹುದು ಎಂದು ಅಂದುಕೊಂಡಿದ್ದೀಯಾ? ಇದು ನಿನ್ನ ಯೂನಿಫಾರ್ಮ್ಗೆ ನೀನು ಕೊಡುವ ಗೌರವವೇನು? ಆಗ ಕಾನ್ಸ್ಟೇಬಲ್ಗೆ ಈ ಕಾನೂನಿನ ಪಾಠವನ್ನು ಕೇಳಿ ಇನ್ನೂ ಕೋಪ ನೆತ್ತಿಗೇರಿತು.
ತಕ್ಷಣ ಕಮಿಷನರನ್ನು ಅರೆಸ್ಟ್ ಮಾಡಿದನು ಮತ್ತು ಹೇಳಿದನು, ನಿನಗೆ ಇಲ್ಲಿ ಏನು ಹೇಳುವುದಿಲ್ಲ, ಸೀದಾ ಠಾಣೆಗೆ ನಡಿ, ಅಲ್ಲೇ ನಿನಗೆ ಸರಿಯಾಗಿ ಬುದ್ಧಿ ಕಲಿಸುತ್ತೇನೆ ಎಂದು ಹೇಳಿ ಕಮಿಷನರ್ ಸರ್ನ ಅವನ ಜೊತೆ ಕರೆದುಕೊಂಡು ಹೋದ. ಕಮಿಷನರ್ ಕೂಡ ಏನನ್ನು ಆಗ ಮಾತನಾಡುವುದಿಲ್ಲ. ಆಯ್ತು ನಡಿ ಹೋಗೋಣ ಅಂತ ಹೇಳಿದರು. ನನಗೆ ನೀನು ಯಾವ ಬುದ್ಧಿ ಕಲಿಸುತ್ತೀಯಾ ಎಂದು ನಾನು ಕೂಡ ನೋಡಬೇಕು ಎಂದರು. ಆಗ ಪೊಲೀಸ್ ಪೇದೆಯು ಕಮಿಷನರ್ ಸರ್ ಮತ್ತು ಆಟೋ ಡ್ರೈವರನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಬಂದನು. ಕಮಿಷನರ್ ಪೊಲೀಸ್ ಸ್ಟೇಷನ್ಗೆ ಬಂದು ತಲುಪುತ್ತಿದ್ದಂತೆ ಅಲ್ಲಿರುವ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇವನನ್ನು ಗುರುತಿಸಿದರು. ತಕ್ಷಣ ಅವರ ಬಳಿ ಬಂದು ಸೆಲ್ಯೂಟ್ ಹೊಡೆದು ಅವರಿಗೆ ಹೇಳಿದರು, ಸಾಹೇಬ್ರೆ, ನೀವು ಇಲ್ಲಿಗೆ ಹೇಗೆ ಬಂದ್ರಿ? ನೀವು ಇವರ ಜೊತೆ ಏನು ಮಾಡ್ತಿದ್ರಿ? ಇವರೇಕೆ ಅರೆಸ್ಟ್ ಆಗಿದ್ದಾರೆ? ಹೀಗಾದರೆ ಹೇಗೆ ಎಂದು ಆ ಪೊಲೀಸ್ ಪೇದೆ ಕೇಳತೊಡಗಿದನು. ಆಗ ಕಮಿಷನರ್ ಸಾಹೇಬರು ತಮ್ಮನ್ನು ಗುರುತಿಸಿದ ಕಾನ್ಸ್ಟೇಬಲ್ಗೆ ಹೇಳಿದರು, ಇಲ್ಲ ಇಲ್ಲ, ಹಾಗೇನೂ ಆಗಿಲ್ಲ, ಸ್ವಲ್ಪ ಅವನು ತಪ್ಪಾಗಿ ತಿಳಿದುಕೊಂಡಿದ್ದಾನೆ, ಸ್ವಲ್ಪ ಹೊತ್ತಿನಲ್ಲಿ ಎಲ್ಲವೂ ಪರಿಹಾರವಾಗುವುದು ಎಂದಾಗ ಸ್ಟೇಷನ್ನಲ್ಲಿದ್ದ ಆ ಕಾನ್ಸ್ಟೇಬಲ್ ಸೆಲ್ಯೂಟ್ ಹೊಡೆದು ಪಕ್ಕಕ್ಕೆ ಸರಿದನು. ಸಾಹೇಬರನ್ನು ಅರೆಸ್ಟ್ ಮಾಡಿದ ಪೊಲೀಸ್ ಪೇದೆ ಯೋಚಿಸಿದನು, ನಮ್ಮ ಸ್ಟೇಷನ್ನ ಕಾನ್ಸ್ಟೇಬಲ್ ಇವನಿಗೆ ಏಕೆ ಸೆಲ್ಯೂಟ್ ಹೊಡೆದನು, ಏಕೆ ಇವರಿಗೆ ಸರ್ ಎಂದು ಕರೆದನು ಮತ್ತು ಸರ್ ನಿಮ್ಮನ್ನು ಏಕೆ ಅರೆಸ್ಟ್ ಮಾಡಿದ್ದಾರೆ ಎಂದು ಕೇಳುತ್ತಿದ್ದಾನೆ ಎಂದು ಯೋಚಿಸಿ ಅವನು ನಿಂತ ನೆಲವೇ ಕುಸಿದಂತಾಯಿತು. ಆ ಸಮಯದಲ್ಲಿ ಅವನ ಕಣ್ಣ ಮುಂದೆ ಏನು ನಡೆಯುತ್ತಿದೆ ಎಂದು ಅವನಿಗೂ ಏನು ಅರ್ಥವಾಗಲಿಲ್ಲ. ಈಗ ಆಟೋ ಡ್ರೈವರ್ಗೂ ಕೂಡ ಏನು ನಡೆಯುತ್ತಿದೆ ಎಂದು ಸರಿಯಾಗಿ ಅರ್ಥವಾಗದೆ ಗೊಂದಲದಲ್ಲಿದ್ದ. ಆಗ ಕಮಿಷನರ್ ಸರ್ ಠಾಣೆಯಲ್ಲಿದ್ದ ಎಲ್ಲ ಕಾನ್ಸ್ಟೇಬಲ್ಗಳನ್ನು ಒಂದೆಡೆ ಕರೆದರು. ಎಲ್ಲರೊಂದಿಗೆ ಮೀಟಿಂಗ್ ಮಾಡುತ್ತಾ ತಿಳಿ ಹೇಳಿದರು, ನೀವೆಲ್ಲ ಸಿಟಿಯಲ್ಲಿ ಈ ರೀತಿ ಕೆಲಸ ಮಾಡಿದರೆ ಜನಗಳ ಪರಿಸ್ಥಿತಿ ಏನಾಗಬೇಕು? ಜನರು ಪೊಲೀಸರ ಮೇಲೆ ಹೇಗೆ ಭರವಸೆ ಇಡುತ್ತಾರೆ? ಮತ್ತೆ ಅರೆಸ್ಟ್ ಮಾಡಿದ ಪೊಲೀಸ್ ಕಡೆ ತಿರುಗಿ ಹೇಳಿದರು, ಬಹುಶಃ ನಿಮ್ಮಂತಹ ಒಂದಿಬ್ಬರು ಪೊಲೀಸರಿಂದಾಗಿಯೇ ಇಡೀ ಪೊಲೀಸ್ ವ್ಯವಸ್ಥೆಗೆ ಕೆಟ್ಟ ಹೆಸರು ಬರುತ್ತಿದೆ. ಈ ರಿಕ್ಷಾ ಡ್ರೈವರ್ನದ್ದು ಯಾವುದೇ ತಪ್ಪಿರಲಿಲ್ಲ. ಆದರೂ ನೀವು ಇವನಿಂದ ಒಂದು ಸಾವಿರ ರೂಪಾಯಿಯ ಲಂಚ ಕೇಳುತ್ತಿದ್ದೀರಿ. ಇವನು ಇಡೀ ದಿನ ಕಷ್ಟಪಟ್ಟು ಒಂದು ಸಾವಿರ ರೂಪಾಯಿ ದುಡಿಯುತ್ತಾನೋ ಇಲ್ಲವೋ ಅದು ಅವನಿಗೆ ಗೊತ್ತಿಲ್ಲ. ಆದರೆ ನೀವು ಏನೂ ಕಷ್ಟಪಡದೆ ಒಂದು ಚಿಟಿಕೆಯಲ್ಲಿ ಒಂದು ಸಾವಿರ ರೂಪಾಯಿ ಸಂಪಾದಿಸುತ್ತೀರಿ. ನಿಮಗೆ ಇದೇ ರೀತಿ ಡ್ಯೂಟಿ ಮಾಡಲು ಕಲಿಸಿಕೊಟ್ಟಿದ್ದಾರಾ? ಒಂದು ವೇಳೆ ನಾನು ಆ ಆಟೋದಲ್ಲಿ ಕುಳಿತುಕೊಂಡಿಲ್ಲ ಎಂದಾದರೆ ಅಥವಾ ನಾನು ಈ ಹುದ್ದೆಯಲ್ಲಿ ಇಲ್ಲ ಎಂದಾದರೆ ನನಗೆ ಈ ವಿಷಯವೆಲ್ಲ ಅರ್ಥವಾಗುತ್ತಿರಲಿಲ್ಲ. ನೀವು ಇವನ ಜೊತೆಗೆ ನನ್ನನ್ನು ಕೂಡ ಇಕ್ಕಟ್ಟಿಗೆ ಸಿಲುಕಿಸಿ ನನ್ನನ್ನು ಜೈಲಿಗೆ ಹಾಕುತ್ತಿದ್ರಿ ಅಲ್ಲವೇ? ನನ್ನ ಜೀವನವು ಆಗ ಹಾಳಾಗಿ ಹೋಗುತ್ತಿತ್ತು. ನೀವು ಎಷ್ಟು ಜನರಿಗೆ ಈ ರೀತಿ ಅನ್ಯಾಯ ಎಸಗಿದ್ದೀರೋ ಯಾರಿಗೆ ಗೊತ್ತು ಎಂದು ಹೇಳುತ್ತಾ ತಕ್ಷಣ ಅಲ್ಲಿ ಒಂದು ದೊಡ್ಡ ಕೋಲಾಹಲವೇ ಸೃಷ್ಟಿಯಾಯಿತು. ಅಲ್ಲಿ ಹಲವಾರು ತನಿಖೆಗಳು ಪ್ರಾರಂಭವಾದವು. ತುಂಬ ಕಾರ್ಯಾಚರಣೆಗಳು ನಡೆದವು. ಒಂದೆರಡು ದಿನಗಳವರೆಗೆ ಎಲ್ಲರೂ ಅಲ್ಲಿ ತುಂಬ ಚಿಂತೆಗೊಳಗಾದರು. ಎಲ್ಲರ ಮಧ್ಯದಲ್ಲಿ ಒಂದು ರೀತಿಯ ದಿಗಿಲಿನ ವಾತಾವರಣ ಮಾರ್ಪಟ್ಟಿತು. ಕ್ರಮೇಣ ನಿಧಾನವಾಗಿ ಕಾರ್ಯಾಚರಣೆ ಮುಂದುವರೆಯಿತು. ಆ ನಂತರ ಒಂದು ತೀರ್ಮಾನಕ್ಕೆ ಬರಲಾಯಿತು. ಯಾವ ಪೊಲೀಸ್ ಪೇದೆಯು ಕಮಿಷನರ್ ಸಾಹೇಬರೊಂದಿಗೆ ಕೆಟ್ಟದಾಗಿ ವರ್ತಿಸಿದ್ದನೋ ಅವನನ್ನು ನೌಕರಿಯಿಂದ ಸಸ್ಪೆಂಡ್ ಮಾಡಲಾಯಿತು. ಅವನು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆಯಾಯಿತು. ನಮ್ಮ ನೆರೆಹೊರೆಯವರೊಂದಿಗೆ, ಗೆಳೆಯರೊಂದಿಗೆ, ಮಿತ್ರರೊಂದಿಗೆ ಮತ್ತು ತಮ್ಮ ಸಂಬಂಧಿಕರೊಂದಿಗೆ ಲಂಚ ತೆಗೆದುಕೊಂಡು ತಮ್ಮ ಜೀವನದಲ್ಲಿ ಹಣವನ್ನು ಸಂಪಾದಿಸಿ ಜೀವನ ನಡೆಸುವ ಇಂತಹ ಪೊಲೀಸರಿಗೆ ಇದೇ ರೀತಿಯ ಶಿಕ್ಷೆ ಆದರೆ ಮಾತ್ರ ಈ ವ್ಯವಸ್ಥೆ ಬದಲಾಗಲು ಸಾಧ್ಯ. ಇಂಥವರಿಂದ ನಿಷ್ಠೆಯಿಂದ ಕೆಲಸ ಮಾಡುವ ಇತರ ಸ್ಟಾಫ್ಗಳಿಗೂ ಕೂಡ ಕೆಟ್ಟ ಹೆಸರು ಬಂದು ಇಡೀ ಪೊಲೀಸ್ ವ್ಯವಸ್ಥೆಯ ಮೇಲೆ ಜನರು ವಿಶ್ವಾಸವನ್ನು ಕಳೆದುಕೊಳ್ಳುವ ಹಾಗಾಗುತ್ತದೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.